ಸುಭಾಷಿತ ಎಂದರೆ ಒಳ್ಳೆಯ ಮಾತುಗಳು ಎಂದರ್ಥ. ಸಂಸ್ಕೃತದಲ್ಲಿರುವ ಸರಳ ಸುಂದರ ಸುಭಾಷಿತಗಳನ್ನು ಚಿಕ್ಕ ಮಕ್ಕಳು ಕಂಠಪಾಠ ಮಾಡಿ ಅರ್ಥ ತಿಳಿದುಕೊಳ್ಳುವುದರಿಂದ ಅವರು ಸಾರ್ಥಕ ಜೀವನ ನಡೆಸಲು ನೆರವಾಗುತ್ತದೆ. ಇವಾಗೊಂದು ಸುಭಾಷಿತವನ್ನು ಕೇಳಿಸ್ಕೊಳ್ಳೋಣ. ವಿದೇಶೇಷು ಧನಂ ವಿದ್ಯಾ ವ್ಯಸನೇಶು ಧನಂ ಮತಿಃ ಪರಲೋಕೇ ಧನಂ ಧರ್ಮಃ ಶೀಲಂ ಸರ್ವತ್ರ ವೈಧನಂ. ಇದರ ಅರ್ಥ ಏನು ಗೊತ್ತಾ? ವಿದೇಶದಲ್ಲಿರುವಾಗ ವಿದ್ಯೆಯೇ ಐಶ್ವರ್ಯ, ಕಷ್ಟಕಾಲದಲ್ಲಿ ಬುದ್ಧಿವಂತಿಕೆಯೇ ಐಶ್ವರ್ಯ, ಮರಣಾನಂತರದ ಲೋಕದಲ್ಲಿ ಧರ್ಮವೇ ಐಶ್ವರ್ಯ. ಆದರೆ ಮನುಷ್ಯನ ಜೀವನದಲ್ಲಿ ಒಳ್ಳೆಯ ನಡತೆಯು ಯಾವಾಗಲೂ ಐಶ್ವರ್ಯವೆನಿಸುತ್ತದೆ ಎಂದರ್ಥ. ಎಷ್ಟು ಚೆನ್ನಾಗಿದೆ ಅಲ್ಲ? ಹೀಗೆ ಶೇರ್ ಮಾಡ್ತಾ ಇರಿ, ಎಲ್ಲರಿಗೂ ತಿಳಿಸೋಣ, ಇಂಥ ಒಳ್ಳೆಯ ಶುಭಾಷಿತಗಳನ್ನು ತಿಳಿಸೋಣ. ಧನ್ಯವಾದಗಳು.